ವೀಕ್ಷಕರೇ, ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ತುಂಬ ಪಾಪ್ಯುಲರ್ ಬ್ರೀಡು German shepherd ಮರಿಗಳಿವು. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳು ಮತ್ತು ಹೆಣ್ಣು ಮರಿಗಳು ಸಿಗ್ತಾ ಇದೆ. ಮರಿಗಳ ಏಜ್ ಬಂದು ಮೂವತ್ತೈದು ದಿನದ ಒಳಗಡೆ ಇರುವಂಥ ಮರಿಗಳಿವು. ಮರಿಗಳು ತುಂಬ ಹೆಲ್ದಿಯಾಗಿದೆ ಮತ್ತು ಆ್ಯಕ್ಟಿವ್ ಆಗಿದೆ. ಡಿವಾರ್ಮಿಂಗ್ ಮಾಡಿದ್ದಾರೆ, ಆದರೆ ವ್ಯಾಕ್ಸಿನ್ ಮಾಡೇ ಇಲ್ಲ, ಇನ್ನೂ ಆಗಿಲ್ಲ ವ್ಯಾಕ್ಸಿನು. ಹಾಗೆ ಇದರ ಪ್ರೈಸ್ ಬಂದು ನಿಮಗೆ ಎಂಟೂವರೆ ಸಾವಿರಕ್ಕೆ ಸಿಗ್ತಾ ಇದೆ. ಕರ್ನಾಟಕ, ಆಲ್ ಓವರ್ ಕರ್ನಾಟಕ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಇದೆ. ಮರಿ ಬೇಕಾದವರು ಕೊನೆಯಲ್ಲಿ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದರ ಫಾದರ್ ಮದರ್ ಫೋಟೋ ನೋಡಬೇಕು ಅಂದವರು ಕೂಡ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಪೇರೆಂಟ್ಸ್ ಫೋಟೋ ಕಳಿಸ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ವಾಟ್ಸಪ್ನ ಕಾಂಟ್ಯಾಕ್ಟ್ ಮಾಡಿ. ಕಾಲ್ ಮಾಡೋದಕ್ಕಿಂತ ಮೆಸೇಜ್ ಮಾಡಿ ದಯವಿಟ್ಟು. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.